ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಬೆಳಗಿಂದು ಒಂದು ಸ್ವಲ್ಪ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ನಮಿತಾ ಸ್ಕೂಲಿಗೆ ಹೋದ್ಲು. ನಮ್ಮ ಮನೆಯವರು ಕೂಡ ಬೇಗ ಹೋಗಬೇಕು ಆಫೀಸ್ಗೆ ಅಂತೇಳಿ ಬೇಗ ರೆಡಿ ಆಗಿದ್ದರು. ಆಕಿನ ಬಿಟ್ಟು ಬಂದ ತಕ್ಷಣ ಅವರು ಕೂಡ ಹೊರಡ ಹೊರಡ್ತಾರೆ ಆಫೀಸ್ಗೆ. ನಿನ್ನೆ ಅಂದರೆ ಹಿಂದಿನ ದಿವಸ ರಂಗೋಲಿ ಎಲ್ಲ ಹಾಕಿದ್ನೆಲ್ಲ, ರಾತ್ರಿ ಹೆಗ್ಗಣ ಬಂದು ಎಲ್ಲ ಕೆಡಿಸಿ ಹೋಗ್ಬಿಟ್ಟಿರ್ತೈತಿ. ಎಷ್ಟು ಚೆನ್ನಾಗಿ ಹಾಕಿರ್ತೀವಿ, ಹೆಗ್ಗಣ ಬಂದು ಎಲ್ಲ ಹಾಳು ಮಾಡಿ ಹೋಕ್ಕೈತಿ. ಅದಕ್ಕೇನು ಮಾಡೋಕ್ಕಾಗಲ್ಲ ನೋಡಿರಿ. ನಾವೇ ಇನ್ನು ಮಲ್ಕೊಂಡಿದ್ಲು. ಬೆಳಿಗ್ಗೆ ನೋಡ್ಬೋದು ಚಪಾತಿ ಮಾಡಿದ್ದೆ. ಹಿಂದಿನ ವೀಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೆ, ದಾಲ್ ಮಾಡಿದ್ದೆ ರಾತ್ರಿಗೆ. ಅದೇ ದಾಲ್ ಭಾಳ ಇತ್ತು. ಅಂದರೆ ನಮ್ಮ ಮನೆಯವ್ರು ಬಾಕ್ಸ್ ತೊಗೊಂಡು ಹೋಗ ಹೋಗಕತ್ತಿದ್ದಿಲ್ಲ, ಬೇರೆ ಕಡೆ ಹೊಂಟಿದ್ರು ಅವರು. ಹಂಗಾಗಿ ಬೇರೆ ಕಡೆ ಹೋದ್ರೆ ಬಾಕ್ಸ್ ತೊಗೊಂಡು ಹೋಗಂಗಿಲ್ಲ. ಅದಕ್ಕೆ ಚಪಾತಿ ಮಾಡಿಬಿಟ್ರಾತು, ದಾಲ್ ಐತಲ್ಲ ಅದ ದಾಲ್ನ್ಯಾಗ ತಿಂದ್ರಾಯ್ತು ಅಂಥೇಳಿ ಒಂದು ಅದ್ರ ತುಂಬ ಇತ್ತು ದಾಲು. ನಮಿತಾಗ ಅರ್ಧ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸಿದ್ದೆ. ನಮಗೆ ಅದು ಅಷ್ಟು ಉಳ್ದಿತ್ತು
ನೋಡ್ರಿ. ಮತ್ತು ಇವಾಗ ಸಾಯಂಕಾಲ ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ. ಕಿವಿಯನ್ನು ತೆಗೆದಿಟ್ಟಿದ್ದೆ, ಹಾಗಾಗಿ ಈಗ ನೆನಪಾತು ನೋಡ್ರಿ. ಈಗ ಲಾಗ್ ಮತ್ತು ಕಂಟಿನ್ಯೂ ಮಾಡಕತ್ತೀನಿ. ಚಾ ಕಿಟ್ಟಿನಿ ಫ್ರೆಂಡ್ಸ್, ಹಾಲಿಗೆ ಇಟ್ಟಿನಲ್ಲೇ. ಕೆಲಸ ಎಲ್ಲ ಆಯಿತು ಸಾಯಂಕಾಲದ್ದು. ಮೊಟ್ಟೆ ತೊಗೊಂಬಂದಾರ, ನೆನಪು ಅದಾಗ ತರಿಸ್ತೀವಿ. ಬೇಕಾ ಬೇಕಂತ ಏನು ಅನ್ನಂಗಿಲ್ಲ ನಾವು ಡೈಲಿ.
ಅಂದ್ರೆ ಈ ಹ್ಞೂ.
ಬಟ್ ಡೈಲಿ ತಿಂದ್ರೆ ಒಳ್ಳೇದಂತ ಹೇಳ್ತಾರೆ. ನಾವು ಡೈಲಿ ತಿನ್ನಲ್ಲ, ಯಾವಾಗ ತಿನ್ಬೇಕು ಅನ್ಸುತ್ತೆ.
ಹ್ಞೂ.
ಅಕ್ಕಿ ನೋಡ್ರಿ ಹೆಂಗೆ ಸೀರಾಗತ್ತಾಳ. ಅಕ್ಕಿಗೆ ತಿನ್ನಿಸ್ರಿ. ಕೈ ತೊಳ್ಕೊಂಬರ್ತ ನೀರು, ನಾನು ತಲೆ ಬಾಚ್ಕೊಂಡ. ಗೋಬಿ ತೊಗೊಂಬಂದಾರ, ಅದಕ್ಕೆ. ತಿನ್ನಕತ್ತ? ಹ್ಞೂ, ತಿಂತಾಳ ಅಂತದಾದ್ರೆ ಇಷ್ಟ ನೋಡ್ರಿ. ಗೋಬಿ ತಿನ್ನಾಕತ್ತ ನಾವಕ್ಕ. ನಾವ್ಯಾ ಗೋಬಿ ತಿನ್ನಾಕತ್ತೀಯಾ? ನಮ್ಮ ನಮಿತಾ ಇದನ್ನ ಹಿಡ್ಕೊಂಡು ನಿಂತ. ಇವರು ನಮ್ಮ ಮನೆಯವ್ರು ರೆಡಿ ಆಗಿ ಕುಂತಾರೆ ಈಗ ಹೈದ್ರಾಬಾದಿಗೆ ಹೊಂಟಾರ. ಈಗ ಚಾ ಕುಡಿದು ಹೋಗ್ತಾರೆ. ಒಂದಿನಾನೇ ಎರಡು ದಿನ?
ಎರಡು ದಿವಸ.
ಎರಡು ದಿವಸ, ಎರಡು ದಿವಸ.
ಸೊ ಸೋಮವಾರ ಮತ್ತು ರಜೆ ಐತಲ್ಲ.
ಹಾಂ, ಏನು ರಜೆ? ಹಾಂ,
ಗಣದ ಏನು
ಜನವರಿ ಇಪ್ಪತ್ತಾರು.
ಹ್ಞೂ.
ಏನೈತಿ
ಹ್ಞೂ, ಅದಕ್ಕೆ ಅದಕ್ಕೆ ಈ ವಾರ ಎಲ್ಲ ಕೆಲಸ ಮುಗಿಸ್ಕೊಂಬರ್ಬೇಕಣ್ಣ ಅಲ್ಲಿ ಹೋಗಿ.
ರಜೆ ಐತಲ್ಲ. ಹ್ಞೂ, ಅವ್ರ ಟೈಮಿಂಗ್ ಕೊಟ್ಟಾರ, ನಮ್ದಲ್ಲ.
ಹಾಂ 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 ಹ್ಞೂ ಜೊಲ್ ನೋಡಿ ಯಾಪ್ರಿ ಇಳಿತು. ಹ್ಞೂ ಹ್ಞೂ ಹ್ಞೂ
ಎಚ್ ಎ ಎಲ್ಲು, ಇಸ್ರೋ, ಬಿ ಎಲ್ಲು
ನೋಡಕಿನ ಎತ್ತ
ಹ್ಞೂ
ಅವರು ಟೈಮ್ ಕೊಟ್ಟಿರ್ತಾರ.
ಕಾಲ
ಆ ಟೈಮಿಂಗ್ ಹೋಗ್ಬಿಟ್ಟು ನಾವು ಕೆಲಸ ಮುಗಿಸಿ ಬರಬೇಕು.
ಹ್ಞೂ ಬರ್ಬೇಕು. ಹ್ಞೂ ಈ ವಾ ಹ್ಞೂ ತ ಹಾಂ.
ತಗೊಂಡಿ ತಿನ್ನ ಆಕಿನ ಅದ ತಿನ್ನಕತ್ತ.
ಈಗ ಅವರು ಎಷ್ಟು ಎರಡು ದಿನ ಹೋಗಿ ಬರ್ತಾರೆ, ನಾವು ಎರಡು ದಿನ ಮೂರು ಮಂದಿ ಇರ್ಬೇಕು. ಹಗಲಿ ಹೆಂಗೋ ಟೈಮ್ ಪಾಸ್ ಮಾಡ್ಕೊಂಬಿಡ್ತೀವಿ, ರಾತ್ರಿನ ನೋಡು ಬೇಜಾರು ಬೇಜಾರು ಅನ್ನೋದ್ಕಿಂತ ಒಂಥರ ಮನೆ ಬಿಕ್ಕೋ ಅಂತಿರ್ತೈತಿ, ಯಾರೂ ಇರೋದಿಲ್ಲ ಮನ್ಯಾಗ, ಮನೆ ಬಿಕ್ಕೋ ಅಂತಿರ್ತೈತಿ.
ಹ್ಞೂ
ಏನು ಗಂಡ್ಮಕ್ಳು ಇದ್ದ ಮನಿನ ಬೇರೆ,
ಹ್ಞೂ. ಹಂಗೆ ಮತ್ತೆ ಅಷ್ಟೇ.
ಹೌದಿಲ್ಲ ನಮ್ಮಿ? ಹ್ಞೂ, ಒಂಥರ ಅನ್ನಿಸ್ತಿರ್ತೈತಿ ಮನೆ.
ನಮ್ಮ ನಮ್ಮ ನಮಿತಾಗ ನಾಳೆ ಬಿಡೋರು ಯಾರೂ ಇಲ್ಲ ಸ್ಕೂಲಿಗೆ ಡ್ರಾಪ್ ಮಾಡಕ್ಕೆ. ಓಕೆ.
ಇಲ್ಲ ನಾನೇ ಹೋಗಿ ಬಿಟ್ಟು ಬರ್ತೀನಿ. ಈ ಟ್ಯಾಂಕರ್ ಮಕ್ಕೊಂಡಿರ್ತಾವ, ಕಿಲಿ ಹಾಕ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ.
ಹ್ಞೂ. ಗುರು.
ಎಲ್ಲ ಏಳು ನಾಲ್ಕಕ್ಕೆ ಹೋಗಿ ನಿಂತದ್ದು ಏಳು ಐದಕ್ಕೆ ಬರ್ತಾನೆ ಅಷ್ಟೇ.
ನಾನೇ ಹೋಗ್ತೀನಿ ತಗೋ ಬಿಡಕ್ಕೆ ನಾಳೆ ಒಂದಿನ.
ಹ್ಞೂ, ಏಳು ಏಳು ಗಂಟೆ ಆದ್ರೆ ಬಿಟ್ಬಿಡು ನಮ್ರತ ಮನಿನ.
ಹ್ಞೂ ಹ್ಞೂ ನನಗಂತೂ ಹ್ಞೂ ಹ್ಞೂ.
ಒಂದು ಐದು ನಿಮಿಷ ನಿಂತರೂ ಪರವಾಗಿಲ್ಲ, ಅಲ್ಲೇ ಜಲ್ದಿನ ಬಿಡು.
ಆಮೇಲೆ ರಾತ್ರಿ ಇದು ಇವರು ಇಬ್ಬರು ಮಕ್ಕೊಂಬಿಡ್ತಾರೆ, ನಾನು ವಿಡಿಯೋ ಗಿಡಿಯೋ ಎಡಿಟ್ ಮಾಡೋದು ಅದು ಇತ್ತಂದ್ರೆ ಅದು ಮಾಡ್ಕೊಂತ ಕುಂತಿರ್ತೀನಿ. ಆಮೇಲೆ ಏನೋ ಒಟ್ಟು ದಿನಾಲು ಧೈರ್ಯದಿಂದನೇ ಇರ್ತೀವಿ, ಆಮೇಲೆ ಭಯ ಆಕಿರ್ತೈತಿ ಮಕ್ಕೊಂಡ ಮೇಲೆ.
ಎಲ್ಲಿಕ್ಕಿ ಮತ್ತೆ ಇದನ್ನು ಲಾಕ್ ಮಾಡಿಸ್ತಾಳ ನನ್ನ ಕೈ ಇದನ್ನು
ಎಲ್ಲ ಲಾಕ್ ಮಾಡಿಬಿಡ್ತೀನಿ.
ಯಾಕೆ ನಮಿತಾ ಕರಾಟೆ ಕಿಂಗ್ ಅದಾಳಲ್ಲ,
ಹಾಂ, ಕರಾಟೆ ಕಿಂಗ್ ಉಫ್ ಅಂತ ಊದಿದ್ರೆ ಬೀಳ್ತಾಳೆ ನೆಲಕ್ಕೆ.
ಹೋಗ್ತಾಳನ ಆಕೆ? ಜಿಗಟ್ ಅದಾಳ ಆಕೆ.
ಕರಾಟೆ ಕಿಂಗ್ ಅಲ್ಲ, ಆ ಥರ ಏನು ಭಯ ಇಲ್ಲ ನಮಗೆ, ಹಂಗೆ ಅನ್ನಿಸ್ತಿರ್ತೈತಿ.
ಹ್ಞೂ. ಒಂದೊಂದು
ದಿನ ದಿನಾಲು ನಾರ್ಮಲ್ ಆಗಿರ್ತೀವಿ.
ಅದು ಒಂದು ಮನ್ಯಾಗ ಡೈಲಿ ಒಂಥರ
ಹ್ಞೂ
ತಮ್ಮ
ಇದ್ಬಿಟ್ಟು ಒಬ್ರು ಯಾರು ಮಿಸ್ ಆಗ್ಬಿಟ್ರೆ ಇದಾಗತ್ತೆ.
ಹಾಂ, ಈಗ ನೋಡಿ ನಮ್ಮವ್ವ ಇಷ್ಟು ದಿನ ಇದ್ದಿದ್ದಾಕಿ ಇಲ್ಲಲ್ಲ, ಒಂಥರ ಖಾಲಿ ಖಾಲಿ ಅನಿಸ್ತೈತಿ, ಹೌದಿಲ್ಲ?
ಹ್ಞೂ ಹ್ಞೂ.
ನಮ್ಮ ನಾವೇನ
ಸ್ವಲ್ಪ ಜೋರಿಟ್ಟು ನೋಡು.
ಅಳಿಗಾಡಕತ್ತೈತಿ ಕೈಯಾಗ. ಪಾನಿಪುರಿ ತಿಂತಿ, ಇದು ಗೋಬಿ ಮಂಚೂರಿ. ಪಾನಿಪುರಿ ಭಾಳ ದಿವಸ ಆತು ಬಿಡು ತಿನ್ಲಾರ್ದ, ಒಳ್ಳೇದಲ್ರಿ ಭಾಳ ಯಾವುದು. ಈಕಿ ನೋಡ್ರಿ ಹೆಂಗೆ ತಿಂತಾಳ, ನುಂಗ್ತಾಳಾಗ ಗಳಮ್ ಗಳಮ್ ಗಳಮ್.
ಕುದಿಯಕ್ಕೆ ಸ್ಟಾರ್ಟ್ ಆಗೈತಿ. ಒಂದೇ ನಿಮಿಷ ತಡಿ, ಕುದ್ಬಿಡು.
ಆ ಏನ?
ಕುದಿಯಕ್ಕೆ ಸ್ಟಾರ್ಟ್ ಆಗೈತಿ ಈಗ.
ಹ್ಞೂ, ಇನ್ನೊಂದು ಸ್ವಲ್ಪ ಕುದಿಲಿ.
ಒಂದೇ ನಿಮಿಷ, ಇನ್ನೊಂದು ನಿಮಿಷ.
ಬಸ್ಸಿಗೆ ಹೊಂಟ್ರೇನು ಬುಕ್ ಮಾಡ್ಕೊಂಡು?
ಹ್ಞೂ, ಬುಕ್ ಬಸ್ ಸಾಯಂಕಾಲ ಬುಕ್ ಮಾಡಿದ್ದು ಬಂದು ನಾವು ಅಲ್ಲಿಂತ್ರ.
ಟ್ರೈನಲ್ಲ ಬಂದವನು.
ಹ್ಞೂ.
ಹ್ಞೂ, ತಗೊಂಬ.
ಇನ್ನೂ ಹೋಟೆಲ್ ಬುಕ್ ಮಾಡಿಲ್ಲ.
ಹ್ಞೂ
ಈಗ ಬಸ್ನಾಗ ಕುತ್ಕೊಂಡು ಬುಕ್ ಮಾಡ್ತೀವಿ.
ಹೌದನ? ಇಟ್ಕೊ ನಮಗೆ ಕೈ ನುಸಕತ್ತು. ಹಾಂ, ಕೈ ನುಸಕತ್ತವ. ಚಲೋ ಐತಾ ಗೋಬಿ ಮಮ್ಮಿ? ಓ ತಿನ್ನಿಸ್ತೀನಿ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಗೋಬಿ ಮಂಚೂರಿ ತಿನ್ನೋಣ.
ಹ್ಞೂ, ಅಕ್ಕಿ ಹಿಡ್ಕೊಂಡ್ಲ, ಅಕ್ಕಿ ಹಿಡ್ಕೊಂಡ್ಲಾ? ಹೌದವ. ಹ್ಞೂ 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 ಬೇಕು ಬೇಕಂತ ಮಾಡ್ತಾಳ ಆಕೆ.
ನೋಡ್ರಿ ನಮ್ಮ ಅಪ್ಪ.
ಓ
ನೋಡಕ.
ಹ್ಞೂ ಹ್ಞೂ ಮತ್ತೆ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್.
ಮಾ ಇಷ್ಟೊತ್ತರ ಮಾತಾಡಿದ್ ವೇಸ್ಟ್, ಕಾಪಿ ರೇಟು ಸಾಂಗು.
ಅಯ್ಯೋ.
ಫ್ರೆಂಡ್ಸ್, ಕಾಪಿ ರೈಟ್ ಬರುತ್ತೆ ಫ್ರೆಂಡ್ಸ್ ಈಗ.
ಬಾಯ್ ಬಾಯ್ ನೋವಕ್ಕ. ಬರ್ತೀನಿ.
ಹ್ಞೂ ಹ್ಞೂ
ಹ್ಞೂ.
ಬಾಯ್. ಶಟ್ರು ಶಟ್ರು ಕೊಡ್ಲೇನು?
ಸ್ವೆಟ್ರ್ ತೊಗೊಂಡ್ರೆ?
ಇಲ್ಲ ಬೇಡ.
ಏ ಚಳಿ ಐತಿ.
ಇಲ್ಲ ಬೇಡ.
ಟೋಪಿ ಇಲ್ಲ, ಸ್ವೆಟ್ರ್ ಇಲ್ಲ.
ಬಾಯ್.
ಬಾಯ್ ಬಾಯ್ ಬಾಯ್.
ಅಲ್ಲಿ ಗಾಡ್ಯಾಗ ಹೊಚ್ಕೊಳಕ್ ಕೊಟ್ಟಿರ್ತಾರ. ಇಲ್ಲ ಆಟೋ ಬಂದೈತನ? ಇಲ್ಲ ಐತಿ, ಇಲ್ಲ ಐತನ?
ಓಯ್.
ನಾವೇ ನೋಡಿಲ್ಲ ಹೆಂಗೆ ಕೊಟ್ಟ.
ಬಾಯ್ ಬಾಯ್, ಹುಷಾರು.
ಹಾಂ, ಸ್ವೆಟ್ರ್ ತೊಗೊಂಡಿಲ್ಲ, ಏನೂ ಇಲ್ಲ. ಫ್ರೆಂಡ್ಸ್ ನೋಡ್ರಿ, ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು. ಈಗ ಬೇರೆ ಏನು ಅನ್ನಪ್ಪ ನಮ್ಮ ತಿನ್ನೋದು ಏನಂತ ಹೇಳ್ಬಿಟ್ಟು ದೋಸೆ ಹಿಟ್ಟಿತ್ತ. ಅದಕ್ಕೆ ಒಂದು ಹೊಟ್ಟೆ ಹಸ್ತಿಲ್ಲ, ಯಾಕಂದ್ರೆ ಗೋಬಿ ಮಂಚೂರಿ ಅಂತ ತಿಂದೀವಲ್ಲ, ಅದಕ್ಕೆ ಹೊಟ್ಟೆ ಹಸ್ತಿಲ್ಲ. ಒಂದೊಂದು ದೋಸೆ ಹಾಕ್ಕೊಂಡು ಮ್ಯಾಲೆ ಒಂದೊಂದು ಮೊಟ್ಟೆ, ಮೂರು ಮೊಟ್ಟೆ ಒಡೆದು ಹಾಕ್ಕೊಂಡಿನಲ್ಲೇ.
ನೋಡಿರಿ, ಒಣ್ಣ ಒಂದೇ ದೋಸೆ ಹಾಕಿದೆ, ಇದು ಗ್ಯಾಸ್ ಖಾಲಿ ಆಗ್ಬಿಡ್ತು. ಇಷ್ಟು ದಿನ ಖಾಲಿ ಆಗಿಲ್ಲ, ನಮ್ಮ ಮನೆಯವ್ರು ಇಲ್ದಾಗ ಖಾಲಿ ಆಗೈತಿ. ಮತ್ತು ಪಕ್ಕದ ಮನೆಯವ್ರನ್ನ ಕರೆದೆ, ಬಂದು ಹಾಕಿ ಕೊಟ್ಟು ಹೋದ್ರು ಅವರು.
ಹ್ಞೂ, ಒಂದು ನಿಮಿಷ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿರಿ, ಆಲ್ರೆಡಿ ನಾನು ಮೊಟ್ಟೆ ಒಡೆದು ಹಾಕಿ ಅದಕ್ಕೊಂದು ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಹೆಚ್ಚಿ ಹಾಕಿದ್ದೆ. ಆಮೇಲೆ ಉಪ್ಪು, ಖಾರ, ಒಂದು ಸ್ವಲ್ಪ ಅರಿಶಿನ,
ಅರಿಶಿನ, ಪೆಪ್ಪರು, ಪಪ್ಪರು,
ಪೆಪ್ಪರ್ ಇಲ್ಲ, ಧನಿಯಾ ಪೌಡ್ರು, ಗರಂ ಮಸಾಲ ಚೂರು ಚೂರು ಹಾಕಿದ್ದೆ, ಭಾಳ ಹಾಕಿಲ್ಲ.
ಹ್ಞೂ
ಇದೊಂದು ಸ್ವಲ್ಪ ಬೇಯಬೇಕು. ಅದು ಬೇಯಬೇಕು ಅಂದರೆ ಇದು ಮುಚ್ಚಬೇಕು. ಧೂಳು ಕುಂತ್ಬಿಟ್ಟಿರ್ತೈತಿ. ಎಷ್ಟು ನಾವು ಮೊನ್ನೆ ಎಲ್ಲ ಕ್ಲೀನ್ ಮಾಡೀವಿ, ಆದ್ರೂ ಧೂಳು ಕುಂದಿರ್ತೈತಿ. ಬಾಲ್ಕನಿ ತೆಗ್ದಿರ್ತೀವಿ ನೋಡಿರಿ, ಮುಚ್ಚಿಬಿಡ್ತೀನಿ ಒಂದೊಂದ್ಸಲ.
ಫ್ರೆಂಡ್ಸ್, ಒಂದು ಐದು ನಿಮಿಷ ಬಿಟ್ಟು ಸಿಗ್ತೀವಿ.
ನೋಡಿರಿ, ಆವಾಗಲೇ ಹಾಕಾಕತ್ತಿದ್ದೆ, ಈಕಿ ಫೋನ್ ಇಟ್ಟು ಹೋದ್ಲು. ಈಗ ಮತ್ತೆ ಮಾಡಾಕತ್ತಿದ್ವಿ, ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರು. ಬಸ್ ಹತ್ಯಾರಂತ, ಊಟ ಮಾಡಿ ಹತ್ಯಾರ ಅವ್ರು ಆಲೆ. ಪೂರ್ತಿ ತೋರಿಸು ಚಂದ ನೋಡು.
ಹ್ಞೂ ನೋಡು.
ಒಂದು ರೆಡಿ ಆಗೈತಿ. ಈಗ ಸೆಕೆಂಡ್ ಅನ್ನ. ಎಣ್ಣೆ ಜಾಸ್ತಿ ಹಾಕಲ್ಲ ನಾನು, ಸ್ವಲ್ಪ ಸ್ವಲ್ಪ ಹಾಕೋದು.
ಹ್ಞೂ
ಎಣ್ಣೆ ಜಾಸ್ತಿ ಆದ್ರೆ ತಿನ್ನಂಗಾಗಲ್ಲ, ಹೌದಿಲ್ಲ?
ಹ್ಞೂ ತಿನ್ ಟೇಸ್ಟ್ ಹೇಳ.
ಹ್ಞೂ ಹೇಳ, ತುಂಬ ಇಲ್ಲ ಮಾಡ್ತೀನಿ.
ಹ್ಞೂ ಬಿಸಿ ಇದ್ರೆ ಏನು ಮಾಡೋದು?
ಊದ್ಕೊಂಡು ತಿನ್ಬೇಕು.
ಸುಡ್ಕೊಂಡು ತಿನ್ಬೇಕು.
ಹ್ಞೂ, ಸುಟ್ಕೊಂಡು ತಿನ್ನಂಗಿದ್ರೆ ತಿನ್ನು. ಟೇಸ್ಟ್ ಹೇಳು ತಿಂದು. ಪಟ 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 ಪಟ. ಮುಚ್ಚೇ ಇಲ್ಲ ನಾನು. ಹ್ಞೂ, ಮುಚ್ಚಿದ್ರೆ ಲಘು ಬೇಯ್ತೈತಿ.
ತಗೋರಿ ಫ್ರೆಂಡ್ಸ್, ನೀವು ತಿನ್ನಿರಿ.
ಚಟ್ನಿ ಮಾಡ್ಬೇಕು ಅಂದ್ಕೊಂಡೆ ಮೊನ್ನೆ, ಕೆಂಪು ಚಟ್ನಿ ಶೇರ್ ಮಾಡಿರಿ ಅಂತಂದು ಕೇಳಿರಿ, ಬಟ್ ಮಾಡಬೇಕಾಗಿತ್ತು.
ಹ್ಞೂ
ಇವತ್ತು ಬುಧವಾರ, ಅದಕ್ಕೆ ಮೊಟ್ಟೆ ತಂದು ಕೊಟ್ಟೋಗ್ಯಾರ, ತಿಂದ್ರಾಯ್ತು ದೋಸೆಗೆ ಅಂಥೇಳಿ ಮಾಡಾಕತ್ತೀನಿ. ಹೆಂಗಾಗೈತಿ?
ಮಸ್ತ್ ಆಯ್ತು.
ಉಪ್ಪು ಖಾರ ಎಲ್ಲ ಆಗೈತೆ. ಸೌಂಡ್ ಮಾಡಬಾರ್ದು ತಿನ್ಬೇಕಾದ್ರೆ, ಹೌದಾ?
ಸ್ಕೂಲಾಗ ಬಾಯಿ ಮುಚ್ತಾರೆ ಇಲ್ಲಿ ಸ್ಕೂಲಾಗ ಬಾಯಿ ಮುಚ್ಚಿ
ಕಮೆಂಟ್ ಹಾಕ್ತಾರೆ ಸೌಂಡ್ ಮಾಡಬಾರ್ದು ಅಂತಂದು. ಹ್ಞೂ ಹ್ಞೂ ಮನೆಗೂ ಅಷ್ಟೇ, ಮನ್ಯಾಗ ಹಂಗೆಲ್ಲ ಮಾಡಬಾರ್ದು, ಎಲ್ಲಾದರೂ ಹಂಗೆ ಮಾಡಬಾರ್ದು.
ಇಲ್ಲಿ ಮನ್ಯಾಗ ಆಟ
ನೋಡಿ, ರೆಡಿ ಆತು. ತ ಹೊತ್ತಿತ್ತ ಏನು ದೋಸೆ ನಿಂದು ವಿಡಿಯೋ ಮಾಡೋಕೆ ಹೋಗಿ ತೊಳೆದಾಗ.
ಕ್ರಿಸ್ಪಿ ಆಗಿರುತ್ತೆ
ಹಾಂ, ಕಪ್ಪಾತ್ ನೋಡಿ.
ನೋಡ್ರಿ.
ಅಯ್ಯೋ ದೇವ್ರ, ಅಯ್ಯೋ ದೇವಾ, ಹೆಂಗವ ಇದನ್ನು ತಿನ್ನೋದು ಅಪ್ರೂಪಕ್ಕೆ.
ಹಿಂಗೆ ಹಿಂಗೆ ತಿನ್ನಿ.
ನಿಂದೇನೋ ಚಲೋ ಆತು, ನಮ್ದು ನೋಡಿಲ್ಲ ಹೆಂಗಾಗೈತಿ ಮಾತಾಡ್ಕೊತ. ನೋಡಿರಿ ಫ್ರೆಂಡ್ಸ್, ನಂದ ಇದು. ಈಗ ನಾ ಮಾಡೀನಿ, ನಾನೇ ತಿನ್ನಬೇಕು. ಮಾಡಿದ್ದು ಮಾಡಿದ್ದುಣ್ಣೋ ಮಾರಾಯ ಅನ್ನಂಗೆ ಸುಮ್ಮನೆ ಬರ್ದಿಲ್ಲ ಶಾಸ್ತ್ರನ, ಹೌದಿಲ್ಲ? ನಾವೇನು ಮಾಡಿರ್ತೀವಿ ಅದನ್ನು ನಾವು ಅನುಭವಿಸ್ಲೇಬೇಕಂತಾರೆ. ನಾವು ಪಾಪ ಮಾಡಿದ್ರೆ ಪಾಪ ಅನುಭವಿಸಿ ಹೋಗ್ಬೇಕು, ಕರ್ಮ ಇದು ಪುಣ್ಯ ಮಾಡಿದ್ರೆ ಪುಣ್ಯ ಅನುಭವಿಸಿ ಹೋಗ್ಬೇಕಂತಾರಲ್ಲ, ಸುಳ್ಳಲ್ಲ.
ಕರ್ಮ ರಿಟರ್ನ್ಸ್.
ಕರ್ಮ ರಿಟರ್ನ್, ನಾವು ಮಾಡಿದ್ದು ನಮಗೆ ಅಂತಾರೆ.
ಬಟ್ ಅದು ಅದಕ್ಕೆ ಹೇಳ್ತಾರೆ ಮಾಡಿದ್ದುಣ್ಣೋ ಮಾರಾಯ ಅಂತಂದು. ಇವಾಗ ಈಗ ಅಡುಗೆ ಏನಾದರೂ ನಾವು ಕೆಡಿಸಿದ್ರೆ ನಾವೇ ತಿನ್ಬೇಕು ಮತ್ತೆ. ತೆಗಿ. ಹ್ಞೂ, ಅದ್ರ ಮ್ಯಾಗ ಇಟ್ಕೊತೀನಿ.
ಸರಿ.
ಇನ್ನೊಂದು ಹಾಕ್ಬಿಡ್ತೀನಿ ನಾವ್ಯಾಗ ಒಂದು. ನೋಡ್ರಿ, ಒಂದು ದೋಸೆ, ಎರಡು ದೋಸೆ ಹಾಕಿದೆ, ಮೂರು ದೋಸೆ ಆಯಿತು. ಒಂದು ನಮಿತ ತಿಂದ್ಲು, ನಾವೆಂದು ನಂದು ಆಯಿತು. ಅಕ್ಕಿಗೆ ಆಮ್ಲೆಟ್ ಹಾಕಿ ಕೊಡ್ಬೇಕಂತ ಬೇರೆ, ಅದಕ್ಕೆ ಆಮ್ಲೆಟ್ ಹಾಕತ್ತೀನಿ.
ನೋಡ್ರಿ ಎಷ್ಟು ಚಂದ ಬಂದೈತಿ.
ನಾವೇನು ಚಲೋ ಬಂತು, ನಮ್ಮಿದು ಚಲೋ ಬಂತು.
ನಿಂದ ಜೋಳ ಬರಲಿಲ್ಲ ಮಾಡ್ದಕ್ಕಿಲ್ಲ.
ಹ್ಞೂ, ನಿನ್ಗೆ ವಿಡಿಯೋ ಮಾಡಕ್ಕೆ ಹೋದ್ನೆ.
ತಗೊಳ್ರಿ ಆಮ್ಲೆಟ್. ಸರಿ, ಒಂದು ಹಾಕು ಫಸ್ಟು.
ಅದನ್ನೇ ಮಾಡಕತ್ತೀನಿ ನಾನು.
ಮೂರು ಮಾಡು ಅದ್ರಾಗ.
ಹ್ಞೂ,
ಮಾ ಸೆಟ್ ಸೆಟ್ ಆಮ್ಲೆಟ್ ಹಾಕ್ಬಿಡು ಹೇಳ್ತೀನಿ.
ಏನು ಆಮ್ಲೆಟ್?
ಸೆಟ್ ಆಮ್ಲೆಟ್, ಸೆಟ್ ದೋಸೆ ಅಂತೀವಲ್ಲ ಹಂಗೆ
ಅದೇ ಅಂತದ್ದು ಸೆಟ್ ಆಮ್ಲೆಟ್. ಹ್ಞೂ ಹ್ಞೂ ಸುಮ್ಮನೆ ಇರಮ್ಮ, ಹಂಗೆ ಮಾಡಬಾರ್ದು, ಚೆಲ್ಗಿಲ್ತಂದ್ರೆ. ಹ್ಞೂ,
ಚಲೋ ಹಾಕ್ಬಿಡ್ತೀನ ನಾನು. ಬಿಡೋ ಮಗಳೇ ಅಲ್ಲ ನಾನು. ಚಲ್ ತಂದು ನಾನು ಒರೆಸ್ಬೇಕು.
ಮತ್ತು ನೀನು ಒರೆಸ್ಬೇಕು.
ಅವತ್ತು ಚಾ ಚಾ ವಿಪುಲ್ ಅಂಕಲ್ ಅವರೆಲ್ಲ ಬಂದಿದ್ರಲ್ಲ, ಮನೆ ಚಾ ಚೆಲ್ದಂಗೆ ನಾನು ಒರೆಸಿ ಕ್ಲೀನ್ ಮಾಡಿ, ಅದು ಕೈ ಮಿಸ್ ಆಗಿ ಏನೋ
ಹ್ಞೂ, ಹಿಂದಕ್ಕೆ ಸರಿ
ಅರ್ಶಿನ ಹಾಕಿಲ್ಲ.
ಹಾಕೀನಿ, ಸ್ವಲ್ಪ ಹಾಕೀನಿ ನೋಡಿ ಹೆಂಗೆ ಆಕೈತೆ ನೋಡಿ.
ಹ್ಞೂ ಕೆರೆ ಏನಿದು?
ಹಾಂ ಹಾಂ, ಅದಕ್ಕೆ ರೀ ನೋಡಿ ಮಸ್ತ್ ಆತಲ್ಲ.
ಇದು ಕೆರೆ ಏನು? ಹ್ಞೂ, ಹಂಗಾದ್ರೆ ಇದೆಲ್ಲ ಡೆಸರ್ಟು, ಅದೊಂದು ಕೆರೆದಾಗ ನೀರೈತಿ.
ಹ್ಞೂ,
ಓಕೆ ಫ್ರೆಂಡ್ಸ್, ಬನ್ನಿ ಎಲ್ಲರೂ ಮೊಟ್ಟೆ ಮೊಟ್ ಆಮ್ಲೆಟ್ ದೋಸೆ ತಿನ್ನೋಣ ವಿತ್ ಆಮ್ಲೆಟ್. ನಾಳೆ ಎಗ್ ಫ್ರೈ.
ಎಗ್ ಫ್ರೈ ತೊಗೊಂಡು ಹೋಗ್ಬೋದಾ?
ಪೀಸ ತಗೊಬರ್ತಾರೆ.
ನಿನ್ನೆ ಇದು ಫ್ರೈಡ್ ರೈಸ್ ಎಷ್ಟು ಚಲೋ ಆಗಿತ್ತಲ್ಲ.
ಮಸ್ತಾಗಿತ್ತು.
ಹ್ಞೂ, ನಂದು ಸ್ವಲ್ಪ ಉಳ್ದಿತ್ತು ನವ್ಯಾಗ ನನಗೆ.
ನನಗೂ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ತೀನಲ್ಲ ಅಲ್ಲಿ.
ಹಾಂ
ನಾನು ನಾನು ಅರ್ಧ ಬಾಕ್ಸ್ ತಿನ್ಕೊಬಿಡ್ತೀನಿ ಬೆಳಿಗ್ಗೆ, ಇನ್ನು ಅರ್ಧ box share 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 lunch ಬ್ರೇಕಲ್ಲಿ.
ಹಾಂ
ಅವರು ಕೊಡ್ತಾರೆ ಅವರು ಇದು ಊಟ ಅದನ್ನೆಲ್ಲ.
ಹ್ಞೂ ಹ್ಞೂ
ಇವತ್ತು ನೋಡಿ ದಾಲ್ ಉಳೀತು, ಬಿಡಲಿಲ್ಲ. ಪಲಾವ್ಗೆ ಟೊಮೊಟೊ ಬಾತಿಗೆ ಹಾಕ್ಕೊಂಡು ತಿಂದರು, ಮತ್ತು ಪೂರಿಗೂ ತೊಗೊಂಡು ತಿಂದರು.
ಹ್ಞೂ, ಚೆನ್ನಾಗಾಗಿತ್ತು ದಾಲ್ ಚಪಾತಿ ಜೊತೆಗೆ.
ಮಸ್ತಾಗಿತ್ತು. ಹ್ಞೂ, ಉಪ್ಪು ಕ ಉಪ್ಪು ಅದು ರಾತ್ರಿ ಮಾಡಿದ ಮರುದಿನ ಮಸ್ತು, ಇನ್ನೂ ಟೇಸ್ಟ್ ಅದು.
ಹ್ಞೂ,
ಓಕೆ ಫ್ರೆಂಡ್ಸ್, ನಮ್ಮಮ್ಮ ಹಾಕಿ ಮತ್ತೆ ಸಿಗ್ತಾರೆ.
Short video. Hi friends, ನೋಡಿರಿ ಇವಾಗ ಮತ್ತು ಹಾಯ್ ಫ್ರೆಂಡ್ಸ್ ನೋಡಿರಿ, ಈಗ ಮತ್ತು ಬೆಳಿಗ್ಗೆ ಕಂಟಿನ್ಯೂ ಮಾಡಕತ್ತೀನಿ ಲಾಗ್. ನಮ್ಮ ನವ್ಯನು ಎದ್ಲು, ನಮಿತಾನ ಸ್ಕೂಲಿಗೆ ಕಳಿಸಿದೆ, ನಾನೇ ಹೋಗಿ ಬಿಟ್ಟು ಬಂದೆ ಅಲ್ಲೇ ಡ್ರಾಪ್ ಪ್ಲೇಸಿಗೆ ಹೋಗಿ. ಬೆಳಗ್ಗೆ ಲಘು ಎದ್ದು ಆಕಿಗೆ ರಾತ್ರಿನೇ ಹೇಳಿದ್ಲು ಎಗ್ ರೈಸ್ ಮಾಡಿಕೊಡು ಅಂತ ಹೇಳ್ಬಿಟ್ಟು, ಬರೀ ಎಗ್ ಫ್ರೈ ಮಾಡಿ ಅನ್ನ ಮಿಕ್ಸ್ ಮಾಡಿಕೊಡು ಅಂದಿದ್ಲು. ನಾನು ಅದನ್ನಷ್ಟ ಮಾಡೋದೇನಂತ ಹೇಳ್ಬಿಟ್ಟು ಎಗ್ ರೈಸ ಮಾಡಿಬಿಟ್ಟೆ, ಎಲ್ಲ ಒಗ್ಗರಣೆ ಕೊಟ್ಟು. ಮತ್ತು ಸ್ಕೂಲಿಗೆ ಒಟ್ಟು ಕೊಟ್ಟು ಕಳ್ಸಲ್ಲ ನಾನು ಎಗ್ ರೈಸ್ ಆತು, ಏನೋ ನಾನ್ ವೆಜ್ ಏನು ಕೊಟ್ಟು ಕಳ್ಸಲ್ಲ. ಬ್ಯಾಡವ, ದಿನ ಯಾರಾದರೂ ತರ್ತಾನೆ ಇರ್ತಾರಂತ, ಚಿಕನ್ನು ಮಟನ್ನು ಸಾಂಬಾರು ಬಿರಿಯಾನಿ ಈ ಥರ ತೊಗೊಂಬರ್ತಾರೆ. ನಾನು ಇವತ್ತೊಂದಿನ ತೊಗೊಂಡು ಹೋಗ್ತೀನಿ ಮಮ್ಮಿ ಅಂದ್ಲು. ಪುಳಿಯೋಗರೆ ಗೊಜ್ಜೈತಿ, ಪುಳಿಯೋಗರೆ ಮಾಡಿಕೊಡ್ತೀನಿ ತಿಂದು ತೊಗೊಂಡು ಹೋಗು ಅಂತಂದ್ರೆ, ಇಲ್ಲ ನನಗೆ ಅದ ಬೇಕು ಇವತ್ತು ಅಂತಂದ್ಲು. ಹಾಗಾಗಿ ಸರಸ್ವತಿ ದೇವಾಲಯ ಇದ್ದಂಗಮ್ಮ ಅದು, ಸ್ಕೂಲಲ್ಲಿ ನಾನ್ ವೆಜ್ ಒಯ್ಬಾರ್ದು ಅಂತ ಹೇಳಿದ್ರು, ಕೇಳಿಲ್ಲ. ಇವತ್ತೊಂದಿನ ತೊಗೊಂಡು ಹೋಗ್ತೀನಿ ಮಾಡಿಕೊಡು ಅಂದ್ಲು. ಏನೋ ಕೇಳ್ತಾ ಇದ್ದಾಳಂತ ಇವತ್ತೊಂದ್ಸಲ ಮಾಡಿಕೊಟ್ಟು ಕಳ್ಸೀನಿ. ಎಂದರ ಒಂದಿನ ತಪ್ಪು ಮಾಡ್ತಾರೆ ನೋಡ್ರಿ, ಅವರ ಸಿಕ್ಕಾಕೊಳ್ಳೋದು. ದಿನ ತಪ್ಪು ಮಾಡೋರು ಯಾವತ್ತೂ ಸಿಕ್ಕಾಕೊಳ್ಳೋದಿಲ್ಲ, ಎಂದರ ಒಂದಿನ ತಪ್ಪು ಮಾಡೋರು ಸಿಕ್ಕಾಕ್ತಾನ ಸಿಕ್ಕಾಕೊಂತಾರೆ. ಇದು ಒಂದಿನ ಪಾಸ್ತಾ ಪಾಸ್ತಾ ಕೊಟ್ಟು ಕಳಿಸಿದ್ದೆ. ಯಾರು ನಾನ್ ವೆಜ್ಜು ಮತ್ತು ನೂಡಲ್ಸು ಎಲ್ಲ ತೊಗೊಂಬರ್ತಾರಂತ, ಆಮೇಲೆ ಮ್ಯಾಗಿ ಸಹಿತ ತೊಗೊಂಡು ಹೋಕ್ಕಾರ. ಆಮೇಲೆ ಇವು ಅನ್ಹೆಲ್ದಿ ಪಾಕೆಟ್ ಚಿಪ್ಸು ಲೇಸ್ ಅವೆಲ್ಲ ತೊಗೊಂಡು ಹೋಕ್ಕಾರಂತ. ಹಾಗಾಗಿ ಈಕಿಗೆ ಪಾಸ್ತಾ ಮಾಡಿಕೊಟ್ಟು ಕಳಿಸಿದ್ದೆ ಒಂದಿನ. ಅವ್ರ ಮ್ಯಾಮ್ ನೋಡಿಬಿಟ್ರೆ, ಪಾಸ್ತಾ ತೊಗೊಂಬಂದಿದ್ದೆ, ಅನ್ಹೆಲ್ದಿ ಫುಡ್ ಇದು, ನಿಮ್ಮ ಮಮ್ಮಿಗೆ ಹೇಳ್ತೀನಿ ನಿಮ್ಮ ಅಪ್ಪಗೆ ಹೇಳ್ತೀವಿ ಇರು ಅಂತಂದ್ಬಿಟ್ಟು ಆಕೆಗೆ ಹೇಳ್ತಾ ಇದ್ರಂತ. ಮ್ಯಾಮ್ ಇವತ್ತು ಫಸ್ಟ್ ತಂದು ನಾನು, ಜಾಸ್ತಿ ತರಂಗಿಲ್ಲ, ಯಾವಾಗಾದ್ರೂ ಒಂದ್ಸಲ ಅಷ್ಟೇ ತರ್ತೀನಿ ನಾನು ಅಂತಂದು ಹೇಳಿದ್ಲಂತ. ತರಬಾರ್ದು ಅನ್ಹೆಲ್ದಿ ಫುಡ್ ಅಂತಂದು ಹೇಳಿದ್ರಂತೆ. ನಾನು ಹೇಳಿದೆ ಅದನ್ನು ತರ್ತಾರೆ, ಮ್ಯಾಗಿ ತರ್ತಾರೆ, ಲೇಸು ಕುರ್ಕುರೆ ಎಲ್ಲ ತರ್ತಾರಂತ ಹೇಳ್ತಿದ್ದಿ, ಅವ್ರು ಸಿಕ್ಕಾಕೊಳ್ಳೋದಿಲ್ಲ, ನೀನು ಎಂದಾರ ಒಂದಿನ ತೊಗೊಂಡು ಹೋಗ್ತೀಯಲ್ಲ ನೀನು ಸಿಕ್ಕಾಕೊಳ್ಳೋದು ನೋಡು ಅಂತಂದೆ. ಮತ್ತು ಮ್ಯಾಮ್ಗೆ ಬೈದರು, ಹಿಂಗೆ ಹಿಂಗೆ ಅಂದರು, ನೆಕ್ಸ್ಟ್ ಟೈಮ್ ತರಬೇಡ ಅಂತಂದು ಹೇಳಿದರು ಅಂತಂದ್ಲು. ಹಿಂಗೆ ನೋಡಿರಿ, ದಿನ ಮಾಡೋ ದಿನ ತಪ್ಪು ಮಾಡ್ತಿರ್ತಾರಲ್ಲ ಅವ್ರು ಸಿಕ್ಕಾಕೊಳ್ಳೋಂಗಿಲ್ಲ, ಎಂದಾರ ಒಂದಿನ ತಪ್ಪು ಮಾಡೋರು ಸಿಕ್ಕಾಕೊಳ್ಳೋದು. ಆಮೇಲೆ ಇನ್ನೊಂದು ಏನಂತಂದ್ರೆ ಕಸ ನಾವು ಎಂದಾರ ಒಂದಿನ ಎಲ್ಲಾರು ಬಿಸಾಕಕ್ಕೆ ಹೋಗ್ತೀವಿ ನೋಡ್ರಿ, ಅಂಥವ್ರ ಸಿಕ್ಕಾಕ್ಕೊಳ್ತೀವಿ. ದಿನಾಲು ಇಲ್ಲಿ ಮನೆ ಮುಂದನ ಗಾಡಿ ಬರ್ತೈತಿ, ಗಾಡಿಗೆ ಹಾಕಿಬಿಡ್ತೀವಿ ಕಸನ. ಎಂದಾರ ಒಂದಿನ ಗಾಡಿ ಬಂದಿಲ್ಲ, ಜಾಸ್ತಿ ಆಗಿರುತ್ತೆ ನೋಡ್ರಿ, ಏನೋ ಒಂದು ಅನ್ನ ಪನ್ನ ಏನಾರು ಉಳ್ದಿರ್ತೈತಲ್ಲ, ಅದನ್ನು ಬಿಸಾಕಕ್ಕೆ ಹೋದಾಗ ಯಾರು ಏನಾರು ಹೇಳ್ಬಿಡ್ತಾರೆ. ಹಂಗೆ ಈ ಸ್ಕೂಲ್ನಾಗ ಹಂಗೆ, ಹೊರಗಡೆ ಸಮಾಜದೊಳಗೆ ಹಂಗೆ ದಿನಾ ತಪ್ಪು ಮಾಡೋರು ಸಿಕ್ಕಾಕ್ಕೊಳ್ಳಲ್ಲ, ಒಂದರ ಒಂದಿನ ತಪ್ಪು ಮಾಡೋರು ಸಿಕ್ಕಾಕ್ಕೊಳ್ಳೋದು. ಹಾಂ, ಇಷ್ಟ ನೋಡಿರಿ. ಈಗ ಎಗ್ ರೈಸ್ ಮಾಡೀನಿ, ಬಿಸಿ ಮಾಡಿ ತಿನ್ನಿಸ್ಬೇಕು. ನಾವೇನೋ ಲಘು ಎದ್ಲು ಇವತ್ತು, ಒಂಬತ್ತು ಗಂಟೆಗೆ ಎದ್ಲು, ಇಲ್ಲಾಂದ್ರೆ ದಿನ ಲೇಟಾಗಿ ಹೇಳ್ತಿದ್ಲು. ಅದನ್ನು ಬಿಸಿ ಮಾಡ್ತೀನಿ. ಆಕಿನೂ ಲಘುನ ಎದ್ಬಿಟ್ಲು. ಎದ್ದ ತಕ್ಷಣ ಆಕಿದ ಎಲ್ಲ ಬೆಳಗಿನ ಕೆಲಸಗಳು, ನ್ಯಾಚುರಲ್ ಕೆಲಸಗಳು ಮುಗಿದ್ವು. ಮುಗಿದ ತಕ್ಷಣ ಸ್ನಾನ ಮಾಡ್ಸೀನಿ. ಬಾಯ್ಲೆ ಮುಖ ನೋಡ್ರಿ ಹೆಂಗೆ ಮಾಡ್ಕೊಂಡಾಳ. ಬಾಯ್ಲೆ ನೋಡ್ರಿ, ಮುಖ ನೋಡ್ರಿ ಹೆಂಗೆ ಮಾಡ್ಕೊಂಡಾಳ್ರಿ. ಅವಳು ತೋರಿಸಲ್ಲ ನಿನ್ನ ಮುಖ, ಸ್ನಾನ ಮಾಡ್ಸೈತೆ ಅನ್ನಂಗೆ ಕಾಣಿಸ್ತೈತೆ ಅನ್ನೋ. ಕಾಡ್ಗಿ ನೋಡೋದನ್ನ ಹೆಂಗೆ ಮಾಡ್ಕೊಂಡಿದ್ದಿ ನೋಡ್ರಿ. ಕಾಡ್ಗೆ ಎಲ್ಲ ಅದಕ್ಕೆ ಇದು I liner ಹಚ್ಚಿರ್ತೀನಿ. ಅಲ್ಲಿ ನೋಡ. ಹೇ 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 ಹೇ. ಹ್ಞೂ ಉಪ್ಪಿ ಕೊಡು, ಉಪ್ಪಿ ಕೊಡು ಮಮ್ಮಿ, ಉಪ್ಪಿ ಕೊಡು. ಅವ್ವ ಉಪ್ಪಿ ಕೊಡು. ಬರೀ ನಾನೇ ಕೊಡ್ಬೇಕು, ನೀ ಕೊಡಲ್ಲನ? ಉಪ್ಪಿ ಕೊಡು, ಉಪ್ಪಿ ಕೊಡು. ಹ್ಞೂ ಮುದ್ದು ಮಾಡು ಮಮ್ಮಿ. ಹ್ಞೂ ಅಯ್ಯೋ, ನಾನೇ ಹೋಗಿಡ್ಬೇಕು, ನಾನೇ ಹೋಗಿಟ್ರೆ ಮಾತ್ರ ಕೊಡ್ತೈತಿ. ಹ್ಞೂ ನಿನ್ನ ಮುದ್ದು ಮುದ್ದು ಗೊಂಬೆ. ಹ್ಞೂ ನೋಡ್ರಿ ಎಷ್ಟರ ಮುದ್ದಾಡ್ರಿ, ಸುಮ್ಮನೆ ಇರ್ತಾಳೆ. ಅಳೋದು ಮಾತ್ರ ಬಿಡೋದಿಲ್ಲ, ಕೋಪ ಬಂದಾಗ ಅಳೋದೇ ಅಳೋದು. ಹ್ಞೂ ಹ್ಞೂ ನಮ್ಮ ತಂಗಿ ಫೋನ್ ಮಾಡಿದ್ರೆ, ಯಾರು ನಮ್ಮ ಫ್ರೆಂಡ್ಸ್ ಫೋನ್ ಮಾಡಿದಾಗ ಮುದ್ದ ಮಾಡ್ತಿರ್ತಾಳೆ. ಈಗ ಸೈಲೆಂಟಾಗಿರ್ತಾಳೆ. ಈಗ ಇನ್ನೊಂದು ಅರ್ಧ ತಾಸು ಬಿಟ್ಟು ಯಾರ್ದಾರು ಫೋನ್ ಗೀನ್ ಬಂತು, ನಮ್ಮ ತಂಗಿ ಆಗೆಲ್ಲ ಫೋನ್ ಮಾಡ್ಯಾಳ, ಅಳಾಕ ಕುಂತ್ಬಿಟ್ಲು. ಅವಾಗನ ಮಾತಾಡ್ಸೇಗಳಿಲ್ಲ. ಸ್ನಾನ ಮಾಡಿಸಿ ರೆಡಿ ಮಾಡಾಕತ್ತಿದ್ದೆ, ಆಕಿ ಫೋನ್ ಬಂತು, ರೆಡಿ ಮಾಡ್ಕೊತ ಮಾತಾಡಿದ್ರಾತಂತ ಮಾತಾಡಕತ್ತಿದ್ದೆ. ಓ ಅಂತ ಅಳಾಕುಂತ್ಲು. ಮತ್ತೆ ಎಬ್ಬಿಸಿ ಕಿಟಕಿಯಾಗ ನಿಂದ್ರಿಸಿದೆ. ನಿಂತು ನಿಂತು ಇದು ಕಾಲು ನೋವು ಬರ್ತಾವಂತ ನಾನು ಕುಂದ್ರಿಸ್ತೀನಿ ಸೋಫಾದ ಮ್ಯಾಗ, ಆರಾಮಾಗಿ ಕುತ್ಕೊಳ್ಳಿ ನನ್ನ ಮಗಳು, ಕಾಲು ನೋವು ಬರ್ತಾವು ಅಂತಂತ. ಇವ್ವ ಕಾಲ ಕಿತ್ತಿಳಂಗಿಲ್ಲ. ಹಾಂ, ನಿಂತಲ್ಲೇ ನಿಂದ್ರದು. ಓಕೆ, ಅದನ್ನು ಬಿಸಿ ಮಾಡಿ ನಾಷ್ಟ ಮಾಡಿ ಕೆಲಸ ಅದಾವು, ಪಾತ್ರೆ ತೊಳಿಬೇಕು, ಪಾತ್ರೆ ತೊಳೆದಿಲ್ಲ. ಹಾಗಾಗಿ ತಿಂದಿದ್ದು ಅವನು ಎಲ್ಲ ಒಮ್ಮಕ್ಳೆ ತೊಳೆದ್ರಾತಂತ ಇಟ್ಟಿನಿ. ಈಕಿಗೆ ಸ್ನಾನ ಮಾಡ್ಸೀನಿ ಆಲ್ರೆಡಿ, ನಾನು ಮಾಡ್ಬೇಕು, ಇನ್ನೂ ಮಾಡಿಲ್ಲ. ಎಲ್ಲ ಕೆಲಸ ಮಾಡಿ ಮಾಡಿದ್ರಾತಂತ ಬಿಟ್ಟಿನಿ ನೋಡಿರಿ. ನಾಷ್ಟ ಮಾಡಿ ಸಿಗ್ತೀವಿ. ಎಗ್ ರೈಸ್ ಏನು ಹತ್ತಿರವಾ? ಹ್ಞೂ
ನಮತ್ತೆ ಎಷ್ಟೊತ್ತು ಬರ್ತದೆ?
ಏ ನೀನ ಹೇಳು, ಯಾವ ಎಷ್ಟೊತ್ತಿಗೆ ಬರ್ತಾ?
ಹನ್ನೊಂದರೆ.
ಆ ಮತ್ತೆ ಹನ್ನೊಂದುವರೆ ಬರಲ್ಲ.
ಹನ್ನೊಂದರೆ.
ಮತ್ತೆ ಮತ್ತೆ
ಏಳಂತೆ.
ಹಾಂ ಹ್ಞೂ ಮತ್ತೆ ಮತ್ತೆ ನೀ ಎಷ್ಟು ಗಂಟೆಗೆ ಬಂದು?
ಏಳಂತೆ. ನಾಲ್ಕು ನೋಡಿ.
ಆ
ನಾಲ್ಕು ನೋಡಿ.
ಎಷ್ಟು ಗಂಟೆಗೆ ಬಂದು?
ಆರು ನೋಡಿ.
ಈಗ ಎಷ್ಟು ಗಂಟೆ ಆಗೈತಿ? ಈಗ ಎಷ್ಟು ಗಂಟೆ ಆಗೈತಿ?
ಮೂರಂತೆ.
ಹಾಂ
ಮೂರಂತೆ.
ನಿಮ್ಮ ಸ್ಕೂಲ್ ಎಷ್ಟು ಗಂಟೆಗೆ ಇರುತ್ತೆ?
ನಾಲ್ಕು ನೋಡಿ.
ಹಾಂ
ನಾಲ್ಕು ಐದು ಏಳಂತೆ.
ಹ್ಞೂ ಮತ್ತು ಯಾವಾಗ ಬಿಡ್ತು ಸ್ಕೂಲು? ಸ್ಕೂಲ್ ಯಾವಾಗ ಬಂದು ಸ್ಕೂಲಿಂದ?
ಬಸ್ ಬಂದಿಲ್ಲ.
ಹಾಂ ಬಸ್ ಬಂದಿಲ್ಲನ?
ಬಸ್ ಬಂದಿಲ್ಲ.
ಅಲ್ಲಿ ನೀ ಸ್ಕೂಲಿಂದ ಯಾವಾಗ ಬಂದು?
ನೈಟು.
ನೈಟ್ ಬಂದ್ಯಾ?
ಇಲ್ಲ.
ಹಾಂ
ಈಗ ನನಗೆ ಜ್ವರ ಇತ್ತಿತ್ತು, ಅದಕ್ಕೆ ಹೋಗಿಲ್ಲ.
ಹಾಂ ಸ್ಕೂಲಿಗೆ ಹೋಗಿಲ್ವಾ? ಐ ಹೋಗಿ ಅಂತ ನಿಮ್ಮ ಮಮ್ಮಿ ಹೇಳಿದ್ಲು, ಸ್ಕೂಲ್ಗೆ ಹೋಗ್ಯಾನ ಎತ್ತರವ ಅಂತಂದು.
ಆ ಹಾಂ.
ಹ್ಞೂ ಇವತ್ತು ಫೋನ್ ಮಾಡಿದ್ದೆ ನಾನು, ಆವಾಗ ಹೇಳಿದ್ಲು.
ಯಾವತ್ತು? ಹಾಂ.
ಏಯ್ ಏನು ಮಾಡ್ತಿದ್ದಿ? ಹಾಂ ಹ್ಞೂ ಮಾತಾಡ್ಸಿದ್ರು ಹೇಳ್ತಾನಲ್ಲೋ ಇವ ಅಲ್ಲೋಡು. ಅಯ್ಯ ಸೋಗ ಸೋಗ ರಮಸ್ತಾನೀಗ ಮಾತಾಡ್ಸಿದ್ರು ಉಯ್ ಅಂತಾನ. ಮಕ್ಕ ಪಾಚು ಪಾಚು ಅಳ್ಬಾರ್ದು. ಯವ್ವ ಏನಾಯ್ತು? ಹಾಂ ಏನಾಯ್ತು ಎತ್ತರ್ವ?
ಹಂಗೆ ಬಿದ್ದೋಕೆ ಬಿಟ್ಟೆ.
ಹಾಂ
ಬಿದ್ದೋಕಡೆ ಬಿಟ್ಟೆ.
ಬಿದ್ದ ಕಡೆ ಬಿದ್ದೆ? ಹೌದಾ? ಅಕ್ಕನ ಮಾತಾಡ್ಸಿ ಅಕ್ಷಿ. ಅಕ್ಕ ಅಕ್ಕ
ನಾ ಕಾಡಿ ಕೂತೀನಿ. ನಾ ಕಾಡಿ ಕೂತೀನಿ.
ಹಾಂ ಯವ್ವ ಕಾಲು ನೋವು ಆಕತ್ತಕ್ಕಿದು.
ಕಾಡಿ ಕೂತು.
ಹಾಂ ಓಪನ್ ಮಾಡ್ಬೇಕಾ? ಹ್ಞೂ ಓಪನ್ ಮಾಡ್ತೀನಿ. ಹಾಂ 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 ಚಾ ಚಾ ಅಂತ ತಗೋ, ತುರ್ಕ್ಯಂಗೆ ಕುಂದ್ರ ಬ್ಯಾಗ್. ಹಿಂಗ ನೋಡ್ರಿ ಒಂದು ನಮ್ಮ ನವಕ್ಕ ನಗ ಕುಂತ್ಲೀಗ. ಏನಪ್ಪ ಎಷ್ಟು ಗಂಟೆಗೆ ಬಂದಿ ಸ್ಕೂಲಿಂದ?
ನಾಲ್ಕು ರೂಢಿ.
ಹ್ಞೂ ಅಕ್ಕ ಯಾವಾಗ ಬರ್ತಾಳ?
ಏಳಂತೆ.
ಹ್ಞೂ ಅಪ್ಪ ಯಾವಾಗ ಬರ್ತಾನ?
ಮೂರಂತೆ.
ಹ್ಞೂ ದೊಡ್ಡಪ್ಪ ಯಾವಾಗ ಬರ್ತಾನ?
ನಾಲ್ಕು ಜೋಡಿ.
ಹಾಂ
ನಾಲ್ಕು ಜೋಡಿ. ಶ್ವೇತ ಹಾಕೊಂಡು ಹೋಗಿಲ್ಲ.
ಯಾರು ಏನು ಹಾಕೊಂಡು ಹೋಗಿಲ್ಲ?
ಅಮಿತ. ಶ್ವೇತ ಹಾಕೊಂಡು ಹೋಗಿಲ್ಲ.
ಹ್ಞೂ ಫ್ರೆಂಡ್ಸ್ ನೋಡ್ರಿ, ನಮ್ಮ ಎತ್ತರ್ವ ಯಕ್ಷಿತ್ತು ಬಂದಾರ. ಅವ್ರ ಮಮ್ಮಿಗೆ ಹುಷಾರಿಲ್ಲ ಅಂತ ನೆಗಡಿ ಆಗೈತಿ, ಗಂಟ್ಲ ನೋವು ಬಂದೈತಂತ. ಅದಕ್ಕೆ ಇವ್ರಿಬ್ರನ್ನ ಇಲ್ಲಿ ಬಿಟ್ಟು ಅವರು ದವಾಖಾನೆ ತೋರಿಸ್ಕೊಂಬರಕ್ಕೆ ಹೋಗ್ಯಾರ.
ಯಾವಾಗೀಗ?
ದವಾಖಾನೆ ಆಕಿ ಕ್ಲಿಪ್ ಹಾಕಾಕತ್ತಾನ ನೋಡ್ರಿ ಅದನ್ನು. ಎಷ್ಟು ಚಂದ ಹಾಕ್ತಾನ. ಹಾಕಿದೆ ಯಾರಿಗೆ?
ಹಾಂ. ನಾವು ಹೇಗೆ ನಾವು ಹೇಗೆ
ಆ ನಾವ್ಯಾಗ ಹಾಕಿದ್ಯಾ? ಹ್ಞೂ
ಎಲ್ಲಿ ಹೊಕ್ಕಿದೆ? ಹ್ಞೂ ಹೋಯ್ ಬಾಯ್. ಊಟ ಮಾಡ್ತೀಯಾ? ಎಗ್ ರೈಸ್ ಐತಿ, ಚೆನ್ನಾಗಾಗೈತಿ ಎಗ್ ರೈಸು, ತಿಂತೀಯಾ? ಹ್ಞೂ ಸುಸ್ಸು ಮಾಡಿ ಬಾ. ಸ್ಕೂಲಿಂದ ಬಂದು ಏನೂ ತಿಂದಿಲ್ಲನಾ? ಸ್ಕೂಲಿಂದ ಬಂದ ಮೇಲೆ ಏನೂ ತಿಂದಿಲ್ಲ?
ತಿನ್ನಿ.
ಏನು ತಿಂದಿ? ಯಕ್ಷ ಏನು ರೈಸು?
ರೈಸು. ಬಿರಿಯಾನಿ.
ಪುಳಿಯೋಗರೆ ತಿಂದ್ಯಾ?
ಏ ಪುಳಿಯೋಗರೆ ಬಿರಿಯಾನಿ.
ಬಿರಿಯಾನಿ ತಿಂದ್ಯಾ? ಹ್ಞೂ
ಅಕ್ಷರಮ್ಮ ಬಿರಿಯಾನಿ ಕೊಟ್ಟಿದ್ರು.
ಹೌದಾ?
ಅಕ್ಷರಮ್ಮ.
ಅಕ್ಷರಮ್ಮ. ಹ್ಞೂ ಫಸ್ಟ್ ಸುಸು ಮಾಡ್ಕೊಂಬ ಹೋಗು. ಇವ ನೋಡ್ರಿ. ಹಾಯ್ ಯಕ್ಷಿ, ಲೈಟ್ ಬೇಡ ಹೋಗು, ಬೆಳಕೈತಲ್ಲ ಮನಿ. ಯಕ್ಷಿ ಯಕ್ಷಿ ಹಾಯ್. ಏಯ್ ಏಯ್ ಹಾಲಿನ ಬಾಟ್ಲಿ ಹೆಂಗೆ ಇಟ್ಟಕ್? ಬಾತ್ರೂಮ್ಗೆ ಹೊಂಟನ, ಸುಸು ಮಾಡಕ್ ಹೊಂಟನವ. ಅಲ್ಲಿ ನೋಡಿ ಬಂದು ನೋಡಲ್ಲಿ.
ತಗೋಬೇಕಾ?
ಹಾಂ ಹಾಂ ಮತ್ತು ಸುಸು ಮಾಡಿ ಕೈ ತೊಳ್ಕೊಂಬರ್ಬೇಕು.
ಕೈಗೂ ತಗೋಬೇಕಾ?
ತಗೋ. ಏನು ಇರು, ಏನು ಅಮ್ಮ ಬೇಕಾ? ಬರ್ತಾ ಬರ್ತಾ ಈಗ. ಹ್ಞೂ ಬರ್ತಾ. ಹ್ಞೂ ಹಾಂ ಹಾಂ ಹ್ಞೂ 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 ಅಕ್ಕ ನೋಡಿಯಪ್ಪ. ಹಾಂ ಹ್ಞೂ ಹೋಗು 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 ಅಲ್ಲಿ ಹೋಗು. ಬರ್ತಾರಿರ, ಫೋನ್ ಮಾಡ್ಲಾ? ಫೋನ್ ಮಾಡ್ಲಾ? ಏ ಅವ ಇಲ್ಲೇ ಹೋಗ್ಯಾನ, ಬಾತ್ರೂಮ್ಗೆ ಹೋಗ್ಯಾನವ. ಬಾ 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 ಬಾ. ಒಲ್ಲ ಯಾಕೆ? ಹ್ಞೂ ಹ್ಞೂ ಯಪ್ಪ ಬಾ ಬಾ ಬಾ. ಅಯ್ಯ ಯಾಕಪ್ಪ ಯಾಕೆ? ಮಮ್ಮಿ ಬರ್ತಾಳ ಮಮ್ಮಿ. ಹಾಂ ಏ ಗಾಡಿ ಒಳಗೆ ಹೋಗೋಣ್ರ, ಗಾಡ್ಯಾಗ ಹೋಗೋಣ್ರ? ಹಾಂ ಹಾಂ ಎತ್ತರ್ವಾ ಬಾ, ಎತ್ತು ಬಾ. ಹಾಂ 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 ಏನು? ಹ್ಞೂ ಬಾ ಹೋಗಂಬ ಹೋಗಂಬ. ಎದ ಬಾ. ಫೋನ್ ಹಚ್ಲಾ? ಫೋನ್ ಹಚ್ಲಾ? ಹಾಂ ಹಾಂ ಯಾರು ಬೇಕು? ಯಾರು ಬೇಕು? ಯಾರು ಬೇಕು? ಅಪ್ಪ ಅಪ್ಪ ಬೇಕಾ? ಆ ಮಮ್ಮಿ ಮಮ್ಮಿ ಬೇಕಾ? ಅಳ್ಬಾರ್ದು ಅಳ್ಬಾರ್ದು, ಬರ್ತಾರೆ ಬರ್ತಾರೆ. ಹಾಂ ಬಾ ಬಾ ಬಾ. ಹಾಂ ಹಾಂ ಹಾಂ
ಎತ್ತಕೈ.
ಅಲ್ಲಿ ನೋಡಿ ಎಲ್ಲಿ ಹೊಕ್ಕಾನೇನು ನೋಡು, ತೆಲ್ಗುಮ್ ತೊಗೊಂಡು ಎಲ್ಲಿ ಹೊಕ್ಕಾನ? ಆಕಿ ಎಲ್ಲಿ ಅಕ್ಕಿ ಮ್ಯಾಗ ಕಾಲು ಇಡ್ತಾನೇನು? ಅಲ್ಲಿ ನೋಡು ಅಲ್ಲಿ ನೋಡು ಎಲ್ಲಿ ಹೊಕ್ಕ ನೋಡು. ಅಲ್ಲಿ ನೋಡು ಯಕ್ಷಿ, ಅಲ್ಲಿ ನೋಡು ಎತ್ತರ ಎತ್ತರ ನೋಡಲ್ಲ, ನಿಮ್ಮ ತಮ್ಮನ ನೋಡಲ್ಲ.
ಅಕ್ಷರ.
ಅಕ್ಕಿನ ಹತ್ರ ಹೋಗ್ಯಾನ. ಆಕಿ ಜೋರ ಕಿರ್ಚಿಲ್ಲ ಅಂದ್ರೆ ಓಡಿ ಬರ್ತಾನ. I I ಹೊಚ್ಕೊಳ ತಗೊಳಕತ್ತಾನೇನು? ಹೌದು ಹೊಚ್ಕೊಳ ತಗೊಂತಾನ ಈಗ.
ಹೌದಾ?
ಹಾಂ, ನೆಟ್ವರ್ಕ್ ಇಲ್ಲ ಪತ, ನೆಟ್ವರ್ಕು ಅಂತ ಎಷ್ಟು ಶಾಣೆ ಅದ ನೋಡಿ ನೋಡ್ರಿ. ಟ್ಯಾಬ್ ತೊಗೊಂಡು ನೆಟ್ವರ್ಕು ಅಂತ ಕೇಳ್ತಾನೆ. ಎಲ್ಲ ಗೊತ್ತು ಈಗಿನ ಕಾಲದ ಮಕ್ಕಳಿಗೆ. ನೆಟ್ವರ್ಕ್ ಇಲ್ಲ. ಅರ್ಬಿ ತೊಂಬಲ್ಲ, ಅಲ್ಲಿ ಹೊರಗೆ ಒಂದು ಅರ್ಬಿ ಐತಿ ನೋಡಿ, ತೊಂಬ. ಮೂಗು ಒರೆಸ್ತೀನಿ ತಮ್ಮಂದು, ಅಕ್ಕಂದು ಅರ್ಬಿ ಐತಿ ನೋಡಿ ಅಲ್ಲಿ ತೊಗೊಂಬ. ಹೊರಗೆ ಸೋಫಾದ ಮೇಲೆ ಅಕ್ಕನ ಬಟ್ಟೆ ಐತಿ, ತೊಗೊಂಬ, ಮೂಗು ಒರ್ಸಣ್ಣ ತಮ್ಮಗೆ. ಮಕ್ಕೋ ಇಲ್ಲೇ ಮಕ್ಕೋ, ಯಕ್ಷಿ ಇಲ್ಲೇ ಮಕ್ಕೋ.
ಯಾವ ಕಡೆ ಬಚ್ಚಿಂದ?
ಹಾಂ, ಸೋಫಾದ ಮೇಲೆ ಬ್ಲ್ಯಾಕ್ ಕಲರ್ದು. ಇವ ನೋಡ್ರಿ, ಇವ ಸುಮ್ಮನೆ ಮಕ್ಕೊಳೋದು ಬಿಟ್ಟು ತೆಲುಗುಂಬ ಹಿಡ್ಕೊಂಡು ನಿಂತ್ಕೊಂಡು ನಾನು ಉದ್ದ ಕೈಲಿ ಅಕ್ಕಿನ ನೋಡ್ಕೊ ಅಂತ. ತಗೋ.
Thank you.
ಹ್ಞೂ ಹ್ಞೂ thank you.
Thank you.
ಏನು ಹೇಳ್ಬೇಕು?
Thank you.
ಯಾಕೆ?
ನಮ್ಮ ನಮ್ಮಪ್ಪ ಯಾವತ್ತು thank you thank you ಅಂತೀನಿ.
ಯಾರು?
ನನಗೆ.
ನಿನಗೆ ಅಂತ ನಾನು ಎಲ್ಲದಕ್ಕೂ? ಹಾಂ,
Thank you ಯಾವತ್ತು thank you ಅಂತೀನಿ ನಾನು.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇವನ್ನ ಚಿಕ್ಕ ಒಂದು ಆಟ ನೋಡ್ರಿ, ಹೊಚ್ಕೊಳಕ. ಅಯ್ಯಯ್ಯೋ, ಅಕ್ಕಿ ಮ್ಯಾಗ ಉಳ್ಳಾಡಕ್ಕೆ ನಿಂತ. ಅಲ್ಲಡು ಅಲ್ಲಡು ಲೋ, ಅದು ಹಾಂಗೈತಿ. ಹ್ಞೂ, ತಗೋ ತಗೋ, ಹೊಚ್ಕೊಳೋದು ಬೇಕಂತ ಅವ್ನಿಗೆ. ಹ್ಞೂ ತಗೋ. ಏನ?